ಮೊದಲ ಪ್ರಶ್ನೆ ರವಿಶಂಕರ್ ಅವರಿದ್ದು, ಈ ಕೃತಿಯನ್ನು ರಚಿಸಲಿಕ್ಕೆ ಪ್ರೇರಣೆ ಏನು ಅಂತ. ಕೃತಿಯನ್ನು ರಚಿಸಲಿಕ್ಕೆ ಪ್ರೇರಣೆ ಏನು ಅಂತಂದರೆ, ಈ ಜಗತ್ತನ್ನು ವ್ಯಾಪಿಸಿರ್ತಕ್ಕಂಥ ನಕಲಿ ರಾಮಾಯಣಗಳು ಅಂತ, ಅದೇ ಪ್ರೇರಣೆ. ಒಂದು ಒಳ್ಳೆಯ ವಸ್ತುವಿನ ಅಭಾವ ಕೂಡ ನಷ್ಟ. ಒಂದು ಒಳ್ಳೆಯ ವಸ್ತು ಅದು ಅತಿಯಾಗಿ ಲಭ್ಯ ಆದರೆ ಆಗಲೂ ಕೂಡ ನಷ್ಟವನ್ನೇ ಮಾಡುವಂಥ ಸಾಧ್ಯತೆಗಳಿರುತ್ತೆ. ರಾಮಾಯಣಕ್ಕಾಗಿರುವಂಥದ್ದು ಅಂತ. ಅದ್ಭುತವಾಗಿರ್ತಕ್ಕಂಥ ಕಾವ್ಯ, ಜಗತ್ತಿನ ಮೊಟ್ಟ ಮೊದಲ ಕಾವ್ಯ ಎಂಬುದಾಗಿ ನಮ್ಮ ಪರಂಪರೆ ಹೇಳ್ತದೆ, ಆದಿಕಾವ್ಯ ಎಂಬುದಾಗಿ. ಆದರೆ ಆದಿಕಾವ್ಯ ಎಷ್ಟು ಬಾರಿ ಅದು ಪುನಃ ಕಥನ ಆಯಿತು ಅಂದರೆ ಅದರದ್ದು ಅದಕ್ಕೆ ಲೆಕ್ಕವೇ ಇಲ್ಲ. ನಿಮಗೆಲ್ಲ ಆ ಸಾಲುಗಳು ಗೊತ್ತೇ ಇದೆ. ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ. ಅಷ್ಟೆಲ್ಲ ರಾಮಾಯಣಗಳು ರಚನೆ ಆಗಿದ್ದಾವೆ. ಏನಾಗುತ್ತೆ ಅಂದರೆ, ಈಗ ನಾನೊಂದು ರಾಮಾಯಣ ಬರುತ್ತೀನಿ ಅಂತಂದಾಗ ನಂತೊಂದು ಕಾಣಿಕೆ ಕೊಡಬೇಕಲ್ಲ ಅದಕ್ಕೆ ಅಂತ. ಈ ಕಾಣಿಕೆಗಳು ಭಾರ ಆಗಿದ್ದಾವೆ. ಈ ಕಾಣಿಕೆಗಳು ಎಲ್ಲಿ ಭಾರ ಆಗಿದ್ದಾವೆ ಅಂದರೆ, ಈಗ ಮೂಲವನ್ನೇ ವಿಸ್ತರಿಸಿತಂದರೆ ಭಾರ ಅಲ್ಲ ಅದು, ಮೂಲದ ವಿಕಾಸ ಅದು ಖಂಡಿತ ಭಾರ ಅಲ್ಲ ಅದು. ಆದರೆ ಎಲ್ಲಿ ಅದು ದಾರಿ ತಪ್ಪುತ್ತೋ, ಎಲ್ಲಿ ಅದು ಬೇರೆ ರೂಪವನ್ನು ತಾಳುತ್ತೋ, ಎಲ್ಲಿ ಅದು ಮೂಲಕ್ಕೆ ಸಲ್ಲೋದಿಲ್ವೋ, ಎಲ್ಲಿ ಮೂಲಕ್ಕೆ ವಿರೋಧ ಉಂಟಾಗುತ್ತೋ, ಮುಖ್ಯವಾಗಿ ನಾನು ಹೇಳ್ತಾ ಇರುವಂಥದ್ದು ವಾಲ್ಮೀಕಿ ರಾಮಾಯಣಕ್ಕೆ ಎಲ್ಲೆಲ್ಲಿ ವಿರೋಧ ಉಂಟಾಗುವಂತೆ ಮುಂದೆ ಕೃತಿಗಳು ರಚನೆ ಆಗಿದಾವೋ ಅವೆಲ್ಲ ಒಂದು ಮಟ್ಟಿಗೆ ಆದಿಕಾವ್ಯಕ್ಕೆ ಅಪಚಾರ ಅಂತ ಹೇಳ್ತೇವೆ ನಾವು. ಸಂವಾದ ಇದ್ದರೆ ಪರವಾಗಿಲ್ಲ, ವಿಸಂವಾದ ಇದೆ ಅಂತ. ಹಾಗೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂದರೆ, ವಾಲ್ಮೀಕಿ ರಾಮಾಯಣ ಪ್ರಮಾಣೀಕರಿಸ್ತಕ್ಕಂಥ ರಾಮಕಥೆ ಇದೆಯಲ್ಲ, ಆ ರಾಮಕಥೆ ಏನು ಅನ್ನೋದೇ ಸಮಾಜಕ್ಕೆ ಗೊತ್ತಿಲ್ಲದಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈಗ ನಾವು ನಂಬಿಕೊಂಡಿರುವ ರಾಮಾಯಣವೇ ಬೇರೆ, ನಿಜವಾಗಿರೋದೇ ಬೇರೆ ಅಂತ. ಇದನ್ನು ನಾವು ತುಂಬ ದುಃಖದಿಂದ ಗಮನಿಸಿದ್ದೇವೆ ಅಂತ. ಈ ಥರ ಆಗ್ತಾ ಇರೋದನ್ನು ಭಾರವಾದ ಹೃದಯದಿಂದ ನಾವು ಗಮನಿಸಿದ್ದೇವೆ ಅಂತ. ಎಷ್ಟೋ ಸಂಗತಿಗಳು ರಾಮಾಯಣದಲ್ಲಿ ಇಲ್ಲವೇ ಇಲ್ಲ, ಆದರೆ ಆ ಹೆಸರಲ್ಲಿ ಪ್ರಚಲಿತವಾಗಿದ್ದಾವೆ. ಅದರ ಮೇಲೆ ಪ್ರಶ್ನೆಗಳು, ಆಕ್ಷೇಪಗಳು ಕೂಡ ಇದ್ದಾವೆ. ಮೂಲದಲ್ಲಿ ಇಲ್ಲವೇ ಇಲ್ಲ. ಉದಾಹರಣೆಗೆ ಅಗ್ನಿ ಪರೀಕ್ಷೆ ಎಂಬ ಶಬ್ದ ಇದೆ ಇವತ್ತು. ಆಸಿಫ್ ರಾಮ ಸೀತೆಗೆ ಆಜ್ಞೆ ಮಾಡಿದ ಹಾಗೆ ನೀನು ಅಗ್ನಿಯನ್ನು ಪ್ರವೇಶ ಮಾಡಿ ನಿನ್ನ ಚಾರಿತ್ರ್ಯವನ್ನು ಸಾಬೀತುಪಡಿಸು ಅಂತ. ಆದರೆ ರಾಮಾಯಣದಲ್ಲಿ ಅಗ್ನಿ ಪರೀಕ್ಷೆ ಇಲ್ಲ. ಅಂದರೆ ಸೀತೆಗೆ ರಾಮ ನೀ ಅಗ್ನಿಯನ್ನು ಪ್ರವೇಶ ಮಾಡುವ ಸೂಚನೆ ಕೊಡೋದಿಲ್ಲ. ಸೀತೆ ತೀರ್ಮಾನ ಮಾಡ್ತಾಳೆ, ನಾನು ಅಗ್ನಿ ಪ್ರವೇಶ ಮಾಡ್ತೇನೆ ಅಂತ ಹೊರತು ರಾಮ ಸೀತೆಗೆ ಸೂಚನೆ ಕೊಡೋದಿಲ್ಲ ಅಂತ. ಎಷ್ಟೋ ಸಂಗತಿಗಳಿದೆ, ಇದು ಒಂದು ಅಂತಲ್ಲ, ಎಷ್ಟೆಷ್ಟೋ ಸಂಗತಿಗಳು ಅಂತ. ಅದ್ರ ಮೇಲೆ ಪ್ರಶ್ನೋಪ ಪ್ರಶ್ನೆಗಳು ಬೇಕಾದಷ್ಟು, ಆದರೆ ಮೂಲದಲ್ಲಿ ಅದಿಲ್ಲ ಅಂತ. ಹಾಗಾಗಿ ರಾಮಾಯಣದ ಭಾವ ಜನಮಾನಸದಿಂದ ದೂರ ಆಗುವಾಗ, ಇನ್ನೇನೇನೋ ಆ ಜಾಗದಲ್ಲಿ ಬಂದು ಎಲ್ಲ ಜನಮಾನಸವನ್ನು ಆಕ್ರಮಿಸುವಾಗ ಆ ಮೂಲವನ್ನು ಪುನಃ ಕಥನ ಮಾಡ್ತಕ್ಕಂಥ ಒಂದು ಮನಸ್ಸು ನಮಗೆ ಆಗಿರುವಂಥದ್ದು. ಆ ಕಾರಣಕ್ಕೆ ನಾವಿದನ್ನು ಮಾಡಲಿಕ್ಕೆ ಹೊರಟ್ವು. ಆಗ ಮೂಲ ಪ್ರೇರಣೆ ಏನು ಅಂತಂದರೆ, ಅದೇ ಮೂಲ ಜನರ ಮನಸ್ಸಲ್ಲಿ ಇರತಕ್ಕಂಥದ್ದು, ಅದೇ ಮೂಲ ಪ್ರೇರಣೆ ಅಂತ. ಅದಕ್ಕಾಗಿ ಇದು ಮಾಡಬೇಕಾಗಿ ಬಂತು. ಈ ಪ್ರಯತ್ನ ಕೂಡ ಅದೇ, ರಾಮಾಯಣವನ್ನು ಅನುಸರಿಸುವಂಥದ್ದು, ರಾಮಾಯಣಕ್ಕೆ ವಿರೋಧವಾಗಿರುವಂಥ ಯಾವುದನ್ನು ಪರಿಗ್ರಹ ಮಾಡುವಂಥದ್ದಲ್ಲ. ರಾಮಾಯಣಕ್ಕೆ ಸಲ್ಲುವಂತೆ ಬೇರೆ ಎಲ್ಲಿ ಏನಾದರೂ ಕೂಡ ತಗೊಳ್ಬೋದು, ಪೂರಕವಾಗಿ ಏನಾದರೂ ಕೂಡ ತಗೊಳ್ಬೋದು. ಆದರೆ ರಾಮಾಯಣಕ್ಕೆ, ಮೂಲ ರಾಮಾಯಣಕ್ಕೆ ವಿಸಂವಾದಿಯಾಗಿ ಏನಾದರೂ ಕೂಡ ಅದನ್ನು ತಗೊಳ್ದೇನೆ ಆ ಮೂಲದ ಕಥೆಯನ್ನು ಪುನಃ ಕಥನ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಮತ್ತು ಇನ್ನೊಂದೇನೆಂದರೆ, ಈಗ ವಾಲ್ಮೀಕಿ ರಾಮಾಯಣ, ಈ ವಾಲ್ಮೀಕಿ ರಾಮಾಯಣದ ಸಹಜ ಸರಳಾನುವಾದಗಳು ದುರ್ಲಭ ಇವತ್ತು. ಒಂದು ವೇಳೆ ಇದ್ದರೂ ಕೂಡ ಅದು ವಿದ್ವಾಂಸರಿಗೆ ಸಲ್ಲುವಂಥವು, ಸಾಮಾನ್ಯ ಮನುಷ್ಯರಿಗೆ ಸಲ್ಲುವಂಥವಲ್ಲ. ವಿದ್ವಾಂಸರ ಸಂಖ್ಯೆ ಬಹಳ ಕಡಿಮೆ. ಒಟ್ಟಿಡೀ ಸಮಾಜದಲ್ಲಿ ವಿದ್ವಾಂಸರು ಯಾವತ್ತಿದ್ರೂ ಮೆಜಾರಿಟಿ ಅಲ್ಲ ಅವರು, ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಅವರು. ಇಡೀ ಸಮಾಜದ ಕಥೆ ಏನು? ಹಾಗಾಗಿ ಮೂಲ ವಾಲ್ಮೀಕಿ ರಾಮಾಯಣ, ಅದರ ವ್ಯಾಖ್ಯಾನಗಳು ಹೇಳದೇ ಇರತಕ್ಕಂಥ ವಿಷಯಗಳು, ವ್ಯಾಖ್ಯಾನಗಳು ಕೂಡ ಎಲ್ಲಿ ಸುಮ್ಮನಾಗಿದ್ದಾವೆ ಅಂಥ ವಿಷಯಗಳು, ಇವೆಲ್ಲವನ್ನೂ ಸ್ವೀಕಾರ ಮಾಡಿ ಕಬ್ಬನ್ನು ಕಬ್ಬಿನ ಹಾಲಾಗಿ ಪರಿವರ್ತನೆ ಮಾಡಿ ಸಾಮಾನ್ಯ ಮನುಷ್ಯ ಅರ್ಥ ಮಾಡ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಒಂದು ಪ್ರಯತ್ನ ಇದನ್ನು ಮಾಡಿರ್ತಕ್ಕಂಥದ್ದು. ಸಫಲತೆ ವಿಫಲತೆ ರಾಮನಿಗೆ ಸೇರಿದ್ದು. ಯಾಕೆಂದರೆ ತುಂಬ ದೊಡ್ಡ ಕೆಲಸ ಇದು, ನಮ್ಮ ಅಳತೆಗೆ ಮೀರಿರ್ತಕ್ಕಂಥದ್ದು. ಆ ಸಿಂಧುವಿನ ಮುಂದೆ ನಾವು ಬಿಂದು ಕೂಡ ಅಲ್ಲ, ಆದರೆ ಒಂದು ಪ್ರಯತ್ನ ಇದು ಅಂತ.